ನೀವಿಬ್ರು ಆಫ್ ಸ್ಕ್ರೀನ್ನಲ್ಲಿ ಹೇಗಿರ್ತೀರಾ?
ನಗ್ನಗ್ತಾ ಮಾತಾಡ್ಕೊಂಡಿರ್ತೀವಿ.
ಯಾರ್ ಜಾಸ್ತಿ ಫನ್ ಮಾಡೋದು?
ಕೋರ್ಸ್ ಮೀ.
ಇವರು ಮತ್ತೆ ಕೃಷ್ಣ ಸೇರಿದ್ರೆ ಏನಾದ್ರೂ ಒಂದು ಮಾತಾಡ್ಕೊಂಡಿರ್ತಾರೆ.
ಸೆಟ್ಟಿಗೆ ಲೇಟ್ ಆಗಿ ಬಂದು ಸುಳ್ಳು ಹೇಳಿದ್ದೀರಾ?
ಚಾನ್ಸೇ ಇಲ್ಲ.
ಇಲ್ವೇ ಇಲ್ಲ. ಅವ್ರು ಕರೆಕ್ಟ್ ಟೈಮಿಗೆ ಬರ್ತಾರೆ, ನಂದು ಕರೆಕ್ಟ್ ಟೈಮಲ್ಲಿ ನಾನು ಇರ್ತೀನಿ. ಯಾವತ್ತೂ ಲೇಟ್ ಅಂತ ಬಂದಿಲ್ಲ ನಾವು.
ಶೂಟಿಂಗ್ ಮಧ್ಯೆ ಬ್ರೇಕ್ ಸಿಕ್ಕರೆ ಏನ್ ಮಾಡ್ತೀರಾ?
ನಿದ್ದೆ ಮಾಡ್ತೀವಿ. ಆಬ್ವಿಯಸ್ ಆನ್ಸರ್ ಅದು. ಎಲ್ಲರೂ ನಿದ್ದೆ ಮಾಡ್ತಾ ಇರ್ತೀವಿ ಎಲ್ಲ ಒಂದೊಂದು ಮೂಲೆಯಲ್ಲಿ ಸೇರ್ಕೊಂಡ್ಬಿಟ್ಟಿರ್ತೀವಿ.
ನಿದ್ದೆ ಮಾಡ್ತಾ ಇರ್ತೀವಿ. ಎಲ್ಲಾದ್ರೂ ಒಂದ್ ಮೂಲೆ ಹುಡ್ಕೊಂಡು ಯಾರಾದ್ರೂ.
ಜಾಸ್ತಿ ರೀಲ್ಸ್ ಮಾಡೋರು?
ರೀಲ್ಸ್ ಮಾಡೋಕ್ಕೆಲ್ಲ ನಮಗೆ ಅಷ್ಟೆಲ್ಲ ನಮಗೆ ಟೈಮ್ ಕೊಟ್ಟು ಎಲ್ಲ ರೀಲ್ಸ್ ಮಾಡ್ಸಲ್ಲ.
Time ಕೊಡಲ್ಲ.
ಡೈಲಾಗ್ಸ್ನ ಜಾಸ್ತಿ ಮರೆಯೋರು ಯಾರು?
ನಾನು ನಾನು ಅದ್ರಲ್ಲಿ ಪಿ ಎಚ್ ಡಿ ನಾನೇ ಮಾಡಿರೋದು.
ಶೂಟ್ ಮುಗಿದ ತಕ್ಷಣ ಮನೆಗೆ ಓಡೋರು?
ಇಬ್ರು
ಇಬ್ರು ಓಡ್ತೀವಿ ನಾನು ಕಟ್ ಅಂದಿದ ತಕ್ಷಣ ಗೇಟ್ ಹತ್ರ ಇರ್ತೀನಿ ಕಾರ್ ಎತ್ಕೊಂಡು.
ಅಷ್ಟೇ ನಾವಂತೂ ಇದ್ದ ಕಾಸ್ಟ್ಯೂಮ್ ಅಲ್ಲೇ ಬ್ಯಾಗ್ ತಗೊಂಡ್.